ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿವೆ. ಕೊಟ್ಟ ಮಾತಿನಂತೆ ನಡೆದುಕೊಂಡ ಪಕ್ಷ ಯಾವುದಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಎಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಹೇಳಿದರು.
ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನಿ ಕಾರ್ಯಕರ್ತರೇ, ನನ್ನ ಪೂಜ್ಯ ರೈತ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾ
ಅವರು ಬನಹಟ್ಟಿಯ ಎಸ್ ಆರ್ ಎ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಪ್ರಜಾಧ್ವನಿ ಎರಡು ಲೋಕಸಭಾ ಚುನಾವಣೆ ಮತಯಾಚನೆ ಪ್ರಚಾರ ಸಭೆಯನ್ನು ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ, ಪಂಚ ಗ್ಯಾರಂಟಿ ಯೋಜನೆಗಳಿಂದ ಅನೇಕ ಬಡ ಕುಟುಂಬಗಳಿಗೆ ಅನುಕೂಲವಾಗಿದೆ.
ತೆಂಗಿನ ಒಳಗ ಒಮ್ಮೆ ರೊಟ್ಟಿ ಹಾಕಿದ್ರಿ,
ಅದರಲ್ಲೂ ಮುಸಲ್ಮಾನರಿಗೆ ಮೀಸಲಾತಿ ಕಳೆದ ಮೂವತ್ತು ವರ್ಷದಿಂದ ಜಾರಿಯಲ್ಲಿದೆ.
ಅದು ಕಾದ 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 ಹೊತ್ಲಾಕ್ ಹತ್ಯದ.
ನಂತರ ಬಸವರಾಜ ಬೊಮ್ಮಾಯಿ ಅವರು ಸಿಎಂ ಆಗಿದ್ದಾಗ ಲಿಂಗಾಯತರು, ಒಕ್ಕಲಿಗರು ಮೀಸಲಾತಿ ಹೆಚ್ಚಿಸಲು ಮುಸಲ್ಮಾನರಿಗಿದ್ದ ಮೀಸಲಾತಿಯನ್ನು ತೆಗೆದುಹಾಕಿದರು.
ಅದನ್ನೊಂದ್ಸಲ ತಿರಿ ಒಗಿರಿ ಅಂತ ಹೇಳಿ ಕೈಲಿ ಹಾಕಿ ಬಂದಿದೆ.
ಮುಸಲ್ಮಾನರಿಗೆ ನೀಡಿದ ಮೀಸಲಾತಿ ಧರ್ಮಾಧಾರಿತ ಅಲ್ಲ, ಸಂವಿಧಾನ ಆರ್ಟಿಕಲ್ ಹದಿನೈದು ಹದಿನಾರರಂತೆ ನೀಡಲಾಗಿದೆ.
ಮಾಡ್ತೀರಲ್ಲ, ಬದಲಾವಣೆ ತರ್ತೀರಲ್ಲ?
ಬಸವರಾಜ ಬೊಮ್ಮಾಯಿ ಅವರ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ನೀಡುವ ಮೀಸಲಾತಿಯನ್ನು ಮುಂದುವರಿಸುವುದಾಗಿ ಮುಚ್ಚಳಿಕೆಯನ್ನು ಬರೆದುಕೊಟ್ಟರು.
ಮುಖ್ಯಮಂತ್ರಿಗಳಿಗೆ ಅನಿಸ್ಬೇಕು, ರಬಕವಿ ಬನಹಟ್ಟಿಯಲ್ಲಿ ಇರ್ತಕ್ಕಂಥ ಸಭೆ ಸಾಫ್ಟ್ ಅಂತ ಹೇಳಿ ಅವ್ರಿಗೆ ಭಾವನೆ ಬರಬೇಕು.
ನರೇಂದ್ರ ಮೋದಿಯವರ ಹೇಳಿಕೆ ಬಿಜೆಪಿ ಪರ ಇರುವ ಜಾಹೀರಾತು ಸುಳ್ಳಿನಿಂದ ಕೂಡಿದೆ ಎಂದರು.
ಬಂಧುಗಳೇ,
ಅದರಲ್ಲೂ ಬಾಗಲಕೋಟೆ ಜಿಲ್ಲೆ ಅತಿ ಹೆಚ್ಚು ನೇಕಾರಿಕೆ ಹೊಂದಿರುವ ಕ್ಷೇತ್ರ.
ನಮಗೆ ಮತಗಳನ್ನು ಕೇಳಲಿಕ್ಕೆ ನಮಗೆ ನೈತಿಕ ಹಕ್ಕಿದೆ.
ಅವರಿಗೆ ವಿದ್ಯುತ್ ಮಗ್ಗಗಳಿಗೆ ಹತ್ತು ಎಚ್ ಪಿವರೆಗೆ ಉಚಿತ ವಿದ್ಯುತ್ ನೀಡುತ್ತೇವೆ.
ಭಾರತೀಯ ಜನತಾ ಪಕ್ಷಕ್ಕೆ ನೈತಿಕತೆ ಹಕ್ಕನ್ನ ಇವತ್ತು ಕಳ್ಕೊಂಡಿದೆ.
ಇಂಥ ಯೋಜನೆಗಳನ್ನು ನೋಡಿ ಮೋದಿಗೆ ಸೋಲಿನ ಭಯ ಅವರನ್ನು ಕಾಡುತ್ತಿದೆ.
ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ
ಮೋದಿ ಆಡಳಿತದಿಂದ ಜನ ಬೇಸತ್ತಿದ್ದಾರೆ. ರೈತರಿಗೆ, ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ಹಿಂದುಳಿದ ವರ್ಗದವರಿಗೆ ಯಾವ ಮಹತ್ವ ಯೋಜನೆಗಳನ್ನು ಹತ್ತು ವರ್ಷಗಳ ಅವಧಿಯಲ್ಲಿ ತರಲಿಲ್ಲ.
ನಮಗೆ ಹೊಸ ಹೊಸ ಕನಸುಗಳನ್ನ ಬಿತ್ತಿದ್ರು. ಶಿವಾನಂದ ಪಾಟೀಲ್ ಇದ್ದಾರೆ ಇಲ್ಲಿ.
ಈ ಬಾರಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಪ್ರತಿ ಮಹಿಳೆಗೆ ಆರೋಗ್ಯ ವಿಮೆ, ನರೇಗಾ ಕೂಲಿ ಹೆಚ್ಚಳ, ಹೀಗೆ ವಿವಿಧ ಗ್ಯಾರಂಟಿಗಳು ಕೇಂದ್ರ ಸರ್ಕಾರದಿಂದಲೂ ಸಿಗಲಿವೆ.
ಅವತ್ತು ನಾವು ಅಲ್ಲೇ ಇದ್ದೀವಿ. ಅವ್ರು ಹೇಳಿರ್ತಕ್ಕಂಥ ಮಾತು ನಮಗೂ ಕೂಡ ತಲೆ ಒಳಗೆ ಕೂತಿತ್ತು. ಅವ್ರೇನ್ ಹೇಳಿದ್ರು?
ಕಾಂಗ್ರೆಸ್ ಬಡವರ ದೀನ ದಲಿತ ಪಕ್ಷ, ಶ್ರೀಮಂತರ ಪಕ್ಷವಾದ ಬಿಜೆಪಿ ಬಡವರ ಕಾಳಜಿ ಗೊತ್ತಿಲ್ಲ.
ಗುಜರಾತಿನಿಂದ ಮುಖ್ಯಮಂತ್ರಿಗಳನ್ನ ತಂದು ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಿದ್ರೆ
ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರಕ್ಕೆ ನಾಲ್ಕು ಬಾರಿ ಸಂಸದರಾಗಿ ಪಿ ಸಿ ಗದ್ದಿಗೌಡರು ಯಾವ ಅಭಿವೃದ್ಧಿ ಕಾರ್ಯವನ್ನು ಮಾಡಿಲ್ಲ.
ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸು ನನಸಾಗ್ತದೆ.
ಈ ಬಾರಿ ಮತದಾರರು ಅವರಿಗೆ ತಕ್ಕ ಪಾಠ ಕಲಿಸಿ ಕಾಂಗ್ರೆಸ್ ಉತ್ಸಾಹಿ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರನ್ನು ಗೆಲ್ಲಿಸಬೇಕೆಂದು ವಿನಂತಿಸಿಕೊಂಡರು.
ಅದೇನಂತ ನಾವು ಕೇಳಿದ್ರೆ, ಗಂಗಾ ನದಿ ತಂದು ಕಾವೇರಿಗೆ ಬಿಡ್ತೀವಿ, ಕಾವೇರಿಯಿಂದ ಕೃಷ್ಣಕ್ಕೆ ತಂದು ಬಿಡ್ತೀವಿ, ಇಡೀ ದೇಶದಲ್ಲಿ ನದಿ ಜೋಡಣೆ ಮಾಡ್ತೇವೆ ಅಂತ ಹೇಳಿ ಮಾಡಿದ್ರ?
ಇನ್ನು ಬಾಗಲಕೋಟೆ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮಾತನಾಡಿ, ನನ್ನನ್ನು ಈ ಬಾರಿ ಗೆಲ್ಲಿಸಿದರೆ ತಮ್ಮ ಮನೆ ಮಗಳಾಗಿ ಸೇವೆ ಮಾಡುವೆ.
ಏನು ಬಗಟ್ಟರ ಅಂತ ಪಂಪ್ ಇದ್ದದ ನೀರ ಬಂದಿಲ್ಲಲ್ಲ.
ನನ್ನ ಹಲವಾರು ಕನಸುಗಳಿಗೆ ಸಹಕಾರ ಮಾಡುವ ಶಕ್ತಿ ತಮ್ಮಲ್ಲಿದೆ. ತಮ್ಮ ಒಂದು ಮತ ನನಗೆ ಆಶೀರ್ವಾದವಿದ್ದಂತೆ.
ಸಂಯುಕ್ತ ಪಾಟೀಲ್ ವಿದ್ಯಾವಂತೆ,
ಜಿಲ್ಲೆಗೆ ಬರಬೇಕಾದರೆ ಎಲ್ಲ ಯೋಜನೆಗಳನ್ನು ತರುತ್ತೇನೆ. ಈ ಒಂದು ಬಾರಿ ಅವಕಾಶ ನೀಡಿ ಗೆಲ್ಲಿಸಿ ಒಂದು ವಿನಂತಿ ಮಾಡಿಕೊಳ್ಳುತ್ತೆ.
ಕೋರ್ಟ್ನಲ್ಲಿ ವಾದ ಹಾಕಿದಂತ ಸಹೋದರಿ, ಶಿವಾನಂದ ಪಾಟೀಲರ ಮಗಳು, ರಾಜಕಾರಣದ ಒಳಗ ಹೊರಹೊಮ್ಮ ಕಂಡಂತ ಸಂಯುಕ್ತ ಪಾಟೀಲ್ ಸಹೋದರಿ ನಮ್ಮ ಅಭ್ಯರ್ಥಿ.
ಈ ಬಾರಿ ಈ ಕಾರ್ಯಕ್ರಮದಲ್ಲಿ ನೇತ್ರತಜ್ಞ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಸಿಎಂ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮರು ಸೇರ್ಪಡೆಗೊಂಡರು. ಇದೇ ಸಂದರ್ಭದಲ್ಲಿ ಸಚಿವರಾದ R B Timmapur, Shivanand Patil, S R Patil, Sunil Gowda Patil, Congress ಪಕ್ಷ ಜಿಲ್ಲಾ ಅಧ್ಯಕ್ಷರು S G Nanjaimath, S R Patil, Ajay Kumar Sarnaik, Shrimati Umashree ಮತ್ತು ಶ್ರೀ
ಯಾವತ್ತು ಮಾತೆತ್ತಲಾರದ BJP ಅಭ್ಯರ್ಥಿ ಒಬ್ಬರಿದ್ದಾರೆ. ಇವತ್ತು ನಾನೊಬ್ಬ ಮಂತ್ರಿ, ನೀವು ಸಂಯುಕ್ತ ಪಾಟೀಲ್
ವಿಜಯಾನಂದ್ ಕಾಶಪ್ಪನವ್ರ್, ಭೀಮಸೇನ್ ಚಿಮ್ಮನಕಟ್ಟಿ, ತೇರದಾಳ ತೇರದಾಳದ ಮುಖಂಡರಾದ ಶ್ರೀ ಸಿದ್ದು ಕೊನ್ನೂರ್, ಪ್ರಕಾಶ್ ಹುಕ್ಕೇರಿ, ಜಿ ಟಿ ಪಾಟೀಲ್, ವಿನಯ್ ಕುಲಕರ್ಣಿ, ಲಕ್ಷ್ಮಣ್ ಸವದಿ, ಮಾಜಿ ಶಾಸಕ Anand Nyamagouda, B R Yavagal, Bhimsi Magdum, doctor A R Belagali, Rajendra Bhadrannavar, Neelkanth Muttur ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ರಾಜ್ಯದ ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಬ್ಬ ಯುವಕ, ಪ್ರತಿಯೊಬ್ಬ ರೈತನ ಪ್ರತಿಷ್ಠೆಯ ಚುನಾವಣೆ ಅಂತ ನಾವು ಎದುರಿಸೋಣ ಅಂತ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಏನ್ ಕೊಟ್ಟಿದ್ದಾರೆ ಆ ಒಂದು ಗ್ಯಾರಂಟಿಯ ಭರವಸೆದ ಮೇಲೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಗಲ್ ಹೆಗಲ್ ಕೊಟ್ಟು ದುಡಿದು ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಕಂಬಳಿಯನ್ನ ಹಾರಿಸ್ತೀವಿ ಅಂತ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.
ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಇಷ್ಟು ಹೇಳ್ತಾ ಕೊನೆಯದಾಗಿ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಲ್ಲಿ, ನನ್ನ ತಾಯಂದ್ರಲ್ಲಿ ನನ್ನ ಮನವಿ ಏನು ಅಂತಂದ್ರ, ಇಪ್ಪತ್ತು ವರ್ಷಗಳಲ್ಲಿ ಸತತವಾಗಿ ನೀವು ಒಬ್ಬ ಸಂಸದರಿಗೆ ನಿಮ್ಮ ಸೇವೆಯನ್ನ ಮಾಡುವಂತಹ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಲ್ಲಿ, ನನ್ನ ತಾಯಂದ್ರಲ್ಲಿ ನನ್ನ ವಿನಂತಿ ಏನು ಅಂತಂದ್ರ, ನಾನು ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನ ಮಾಡ್ಕೊಂತೀನಿ, ನನಗೆ ನೀವು ಒಂದು ಅವಕಾಶವನ್ನ ಮಾಡಿಕೊಡ್ರಿ. ಅದು ಬಾಗಲಕೋಟೆ ಕುಡಚಿ ರೈಲ್ವೆಯನ್ನ ಪೂರ್ಣಗೊಳಿಸೋದಾಗಿರ್ಬಹುದು, ಬಾಗಲಕೋಟೆಯಲ್ಲಿರುವಂತಹ ನಿಮ್ಮ ಧ್ವನಿಯಾಗಿ ನಾನು ನಿಲ್ತೀನಿ ಅಂತ ಈ ವೇದಿಕೆ ಮೂಲಕ ನಾನು ಹೇಳಕ್ ಇಚ್ಛಾ ಪಡ್ತೀನಿ.
ಧ್ವನಿಯಾಗಿ ಕರ್ನಾಟಕದ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತಾರೆ. ಅದನ್ನ ಏಳನೇ ತಾರೀಕು ಅವರ ಕ್ರಮ ಸಂಖ್ಯೆ ಮೂರು, ಅವರ ಚಿಹ್ನೆ ಹಸ್ತ. ಪಾಟೀಲ್ ಅವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ನುಡಿದಂತೆ ನಡೆದ ಅಭಿವೃದ್ಧಿ ಹರಿಕಾರರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ.
ಈಗ.
ಇದೀಗ ಕಾಂಗ್ರೆಸ್ಗೆ ಸೇರ್ಪಡೆಗೊಳ್ತಾ ಇರುವಂತಹ ಮಹನೀಯರ ಹೆಸರನ್ನ ಹೇಳ್ತಾ.